ನಾವು ಮನೆಗಳು ಮಂಜೂರು ಮಾಡಿಬಿಟ್ಟಿದ್ದು ದುಡ್ಡು ಇಟ್ಟಿಲ್ಲ ಅಂತ ಹೇಳ್ತಾರೆ. ಯಾವ ವರ್ಷ ಇಟ್ಟಿರ್ಲಿಲ್ಲ? ಯಾವ ವರ್ಷ ಇಟ್ಟಿರ್ಲಿಲ್ಲ ಸ್ವಲ್ಪ ಹೇಳ್ತೀರಾ?
17-18 ನಿಮ್ಮ ಸರ್ಕಾರ ಹೋಯ್ತಲ್ಲ, ಅವಾಗ ಯಾರು ನಮ್ಮ ಯಾರು ವಿಜಯನಗರದ ಹೌದು ಕೃಷ್ಣ
ಆಯ್ತಪ್ಪ, ನಮ್ಮ ಸರ್ಕಾರ ಆಯ್ತಲ್ರಿ. ನಾವ್ ಎಷ್ಟ್ ದಿನ ಇದ್ದಾವಾಗ 17-18ರಲ್ಲಿ ನಾವು ಎಷ್ಟ್ ದಿನ ಇದ್ದು ರೀ?
ಕೃಷ್ಣಪ್ಪನವರು 6 ವರ್ಷ ಇದ್ರಿ ನೀವು, 6 ವರ್ಷ ಇದ್ರಿ ನೀವು, ಇದ್ರಿ.
ನಾವ್ ಎಷ್ಟ್ ದಿನ ಇದ್ದೋ 17-18ರಲ್ಲಿ? 6 ವರ್ಷ ಇರ್ಲಿಲ್ಲ. ಮುಖ್ಯಮಂತ್ರಿ ಅವಧಿ ಇರೋದೇ ಒಂದು ಅಸೆಂಬ್ಲಿಗೆ 5 ವರ್ಷ, 6 ವರ್ಷ ಹೆಂಗಿರಕ್ಕಾಗತ್ತೆ?
ಮುಖ್ಯಮಂತ್ರಿ ಅಲ್ಲ, ನಿಮ್ದೇ ಸರ್ಕಾರ ಅಲ್ಲ, congress ಮತ್ತು JDS ಸರ್ಕಾರ ಅಲ್ಲ ನಿಮ್ದೇ, ನೀವೇ ಅದಕ್ಕೆ ಚೇರ್ಮನ್.
6 ವರ್ಷ ಹೆಂಗ್ರಿ ಇರಕ್ಕಾಗತ್ತೆ? ಅವಧಿ ಇರೋದೇ 5 ವರ್ಷ, 6 ವರ್ಷ ಇದ್ದೆ, 6 ಬಜೆಟ್ ಮಂಡಿಸಿದ್ದೆ ಅಂತ ಹೇಳಿ I can agree.
ಆ ಒಂದು ಅಲ್ಲ ಚೇರ್ಮನ್ ಇವರು ಅದಕ್ಕೆ CM ಮೇಲೆ ಪೋಸ್ಟ್ ಅದು, CM ಮೇಲೆ ಪೋಸ್ಟ್ ಇದ್ರಿ.
But 6 ವರ್ಷ ಇದ್ದು ಅನ್ನೋದು ತಪ್ಪಲ್ವಾ? Does it not against the constitution?
5 years plus 1 year.
ಏನ ಹೇಳಿದ್ರೆ ಏನ್ ಪ್ರಯೋಜನ? ಈಗ ಮಾನ್ಯ ಅಧ್ಯಕ್ಷರೇ, ಸುಮ್ಮನೆ ಆರೋಪ ಮಾಡಕ್ ಹೋಗ್ಬಾರ್ದು. ನಾವು 5 ವರ್ಷದಲ್ಲಿ 14,42,000 ಮನೆಗಳು ಕಟ್ಟಿಸಿದ್ದೀವಿ, ಎಲ್ಲಕ್ಕೂ ದುಡ್ಡು ಕೊಟ್ಟಿದ್ದೀವಿ. ಇವರು 5 ವರ್ಷ ಇದ್ರಲ್ಲ, 3 ವರ್ಷ 10 ತಿಂಗಳಿದ್ರಲ್ಲ, ನೀವು ಎಷ್ಟು ಮನೆಗಳನ್ನು ಮಂಜೂರು ಮಾಡಿದ್ರಿ, ಎಷ್ಟು ದುಡ್ಡು ಕೊಟ್ಟಿದ್ರಿ ಅಂತ ಹೇಳಿ ನೋಡೋಣ. ನಾವ್ ಯಾವ ವರ್ಷ ದುಡ್ಡು ಕೊಟ್ಟಿರ್ಲಿಲ್ಲ ಹೇಳಪ್ಪ.
ಅಲ್ಲ ಅದನ್ನೇ ಇಲ್ಲಿ ಅಲ್ಲ, ಆರೋಪ ಅಲ್ಲ ಸರ್, ಇಲ್ಲೇ ಎದುರೆದುರಿಗೆ ಸೋಮಣ್ಣ ಅವ್ರು ಇದ್ದಾಗ ನಿಮ್ಮ ಎದುರುಗಡೆನೆ ಮಾತಾಡಿದಿರಿ ನಾವು.
ಸುಮ್ಮನೆ ಏನೋ ಆರೋಪ ಮಾಡಿದ್ರೆ ಇಲ್ಲಿ I don't agree. We have constructed.
Somanna ಅವ್ರು ಇದ್ದಾಗ ಆಯ್ತು ಸರ್, ಬಿಟ್ಬಿಡಿ. 20 ವರ್ಷದಲ್ಲಿ ನೀವೇನ್ ಸಾಲ ಮಾಡಿದ್ರೆ ಹೇಳ್ಬಿಡಿ ಸರ್, ನಾವು ಬಂದಾಗ ಎಷ್ಟು ಸಾಲ ಮಾಡಿದಿರಿ ಹೇಳ್ತೀರಿ ನಾವು.
ಬೇಕಾದ್ರೆ ಅಂಕಿಅಂಶಗಳ ಸಮೇತ ನಾನು I am ready to prove what I have said.
ಅಧ್ಯಕ್ಷರೇ, 3 ವರ್ಷದೊಳಗೆ 2 ವರ್ಷ
20 ವರ್ಷದಲ್ಲಿ
I am ready to prove it, but
ಕರೋನಾನೇ ಇತ್ತಲ್ಲ ಅಧ್ಯಕ್ಷರೇ.
ನೀವೆಷ್ಟು ಮನೆ ಕಟ್ಟಿದ್ದೀರಾ ಹೇಳಿ.
let him prove it, let him prove it.
3 ವರ್ಷದೊಳಗೆ 2 ವರ್ಷ Corona ನಿವಾರಣೆ ಮಾಡೋದ್ರೊಳಗೆ ಹೋಗ್ಯದ ಅಧ್ಯಕ್ಷರೇ ಸರ್ಕಾರಕ್ಕೆ.
ನಾನು 14,42,000 ಮನೆಗಳ ಕೊಟ್ಟಿದ್ದೀವಿ, ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅನ್ನೋದು ಪ್ರೂವ್ ಮಾಡ್ತೀನಿ. ಇವ್ರು ಮಾಡ್ಲಿ, ಇವ್ರಿಗೆ ದುಡ್ಡು ಕೊಟ್ಟಿರ್ಲಿಲ್ಲ ಅಂತ ಪ್ರೂವ್ ಮಾಡ್ಲಿ ನೋಡೋಣ. ಸುಮ್ಮನೆ ಏನೋ ಹೇಳ್ಬಾರ್ದು ಹಂಗೆಲ್ಲ
ಈ ಕಳೆದ ವಿಧಾನಸಭೆ ನಾವು ಸರ್ಕಾರ ಇದ್ದಾಗೆ ಬೊಮ್ಮಾಯಿಯವರು ಅಧ್ಯಕ್ಷ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೆ ಈ ಇದ್ರದ್ ಬಗ್ಗೆ ನೀವು ಇಲ್ಲಿ ತಗೊಂಡು ಮಾತಾಡಿದಾಗೆ ಇದು ವಾದ ವಿವಾದ ಆಗಿದೆ.
ಪ್ರಚಾರ.
ಅವಾಗ ನಾವ್ ಹೇಳಿದಿರಿ, ನೀವು ಎಷ್ಟು ಮನೆ ಕೊಟ್ಟಿದ್ದೀರಿ, ಅದ್ರಲ್ಲಿ 10% ದುಡ್ಡನ್ನು ಕೊಡ್ದಿರ ಹೋಗಿದ್ದೀರಾ, ನಾವು ಕೊಡ್ತಾ ಇದ್ದೀರಿ ಅಂತ ಸೋಮಣ್ಣ ಅವರು ಹೇಳಿದಾರೆ ಅಲ್ಲೇ ಕೂತ್ಕೊಂಡು.
ಸೋಮಣ್ಣ ಸುಳ್ಳು ಹೇಳಿದ್ರಿ, ನೀವು ಆ ಸುಳ್ಳು ಯಾಕೆ ಹೇಳ್ತೀರಿ? ಓಕೆ ಸರ್, ಈಗ ಆಯ್ತು, ಅಂಕಿ
ಸೋಮಣ್ಣ ಸುಳ್ಳು ಹೇಳ್ತಾರಂತೆ. ಅದು ಆಸ್ ಎ ಮಿನಿಸ್ಟರ್ ಹೇಳಿರೋದು, ಆಸ್ ಎ ಮಿನಿಸ್ಟರ್ ಹೇಳಿರೋ sir, ಸುಳ್ಳು ಹೇಳಕ್ಕೆ ಹೆಂಗಾಗ್ತದೆ
you produce the document, you produce the document,
ಆಯ್ತು, ಡಾಕ್ಯುಮೆಂಟ್ ಮಾಡೋಣ ಬಿಡಿ.
ಸರ್? ಆಯ್ತು ಸರ್, ಸ್ಟೇಟ್ಮೆಂಟ್ ಮಾಡಿ.
you produce the document.
ನೀವು 6 ವರ್ಷ, 5 + 1 ವರ್ಷ 6 ವರ್ಷ, ನಮ್ದು 3 ವರ್ಷ ಹೇಳಿ.
Somanna document ಕೊಟ್ಟಿದ್ರ ಹಂಗಂತ? No, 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 it is not correct. It is totally false. It is not based on facts.
ನೀವು ಫ್ಯಾಕ್ಟ್ ಇಡಿ ಸರ್, ಆ ಬೇಸ್ಡ್ ಆನ್
ಪಟ್ಟ ಇಟ್ಬಿಡಿ ಸರ್. ಸರ್, ನಿಮ್ ಕಾಲದಲ್ಲಿ
It
fact ED.
14,000 Sir, ನೀವು
is not based on facts.
ಅಲ್ಲ ಸರ್, ನೀವು
Then
14 ಲಕ್ಷ ಮನೆ ಅಂತ
ಇಡಿ,
such being the case,
ಹೇಳಿದ್ರಲ್ಲ.
ನೀವು ಇಡಿ please.
you produce the document.
ಸರ್ಕಾರ ಇದೆಯಲ್ಲ ನಿಮ್ದು, ದಯವಿಟ್ಟು ಇಡಿ.
If such being the case, you produce the document.
We are ready to accept, we are ready to accept.
I will prove it. I will prove it.
ಅಲ್ಲ, 14 ತಿಂಗಳು ನಿಮ್ದೇ ಸರ್ಕಾರ ಇತ್ತು.
ಸುಮ್ಮನೆ ಏನ ಹೇಳ ಕತೆ ಹೇಳಕ್ ಹೋಗ್ಬೇಡಿ.
ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ.